Bindo Bind Bindo Bank Bank Bind No tayo ನೆಕ್ಸ್ಟ್ ಇನ್ನೂರತ್ತು ಏಳ್ನೂರ ಐವತ್ತು ಏಳ್ನೂರ ಐವತ್ತು ನೆಕ್ಸ್ಟ್

பாய்க்கு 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 ంగ్ హా హా ಇನ್ನೂರೈವತ್ತು ಮುನ್ನೂರ ಹದಿನೈದು ನಾನೂರ ಹದಿನಾಲ್ಕು 333 गुड 900 back ba hat back ba up ba at got by and bend by in bin bite bit by and pen by Sí. ನಮ್ಮ ಹೆಮ್ಮೆಯ ಸೂರಾಪುರ ಪ್ರಾಥಮಿಕ ಶಾಲೆ ಗ್ರಾಮದ ಹೆಮ್ಮೆ ಸೂರಾಪುರ ಗ್ರಾಮದ ಹೃದಯ ಭಾಗದಲ್ಲಿರುವ ನಮ್ಮ ಪ್ರಾಥಮಿಕ ಶಾಲೆಯು ಒಂದು ಅತ್ಯುತ್ತಮ ಕಲಿಕಾ ತಾಣವಾಗಿ ಬೆಳೆದಿದೆ ಎಂದು ತಿಳಿಸಲು ನಾವು ಹೆಮ್ಮೆ ಪಡುತ್ತೇವೆ ನಮ್ಮ ಶಾಲೆಯ ಗುಣಮಟ್ಟದ ಶಿಕ್ಷಣ ಮತ್ತು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ನೀಡುತ್ತಿರುವ ಮಹತ್ವವನ್ನು ಸೂರಾಪುರದ ಗ್ರಾಮಸ್ಥರು ಮುಕ್ತಕಂಠದಿಂದ ಪ್ರಶಂಸಿಸಿದ್ದಾರೆ ಇದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ ಇಲ್ಲಿನ ಶಿಕ್ಷಕರು ಸಮರ್ಪಣಾ ಮನೋಭಾವದಿಂದ ಕಾರ್ಯನಿರ್ವಹಿಸುತ್ತಿದ್ದು ಕೇವಲ ಪಠ್ಯಕ್ರಮಕ್ಕೆ ಸೀಮಿತವಾಗದೆ ಆಟೋಟ ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಸ್ಪೋಕನ್ ಇಂಗ್ಲಿಷ್ ತರಬೇತಿಯಂತಹ ವಿಶಿಷ್ಟ ಕಾರ್ಯಕ್ರಮಗಳ ಮೂಲಕ ಮಕ್ಕಳ ಭವಿಷ್ಯವನ್ನು ರೂಪಿಸುತ್ತಿದ್ದಾರೆ ನಮ್ಮ ಶಾಲೆಯು ಕೇವಲ ಗ್ರಾಮಸ್ಥರ ಪ್ರೀತಿಗೆ ಪಾತ್ರವಾಗಿರುವುದಲ್ಲದೆ ಅನೇಕ ದಾನಿಗಳ ಉದಾರ ಕೊಡುಗೆಗಳನ್ನು ಸಹ ಪಡೆದಿದೆ ಈ ಬೆಂಬಲವು ನಮ್ಮ ಶಾಲೆಯ ಸೌಲಭ್ಯಗಳನ್ನು ಉತ್ತಮಪಡಿಸಲು ಮತ್ತು ಮಕ್ಕಳಿಗೆ ಇನ್ನಷ್ಟು ಉತ್ತಮ ಶಿಕ್ಷಣವನ್ನು ನೀಡಲು ನಮಗೆ ಸ್ಫೂರ್ತಿ ನೀಡಿದೆ ಉತ್ತಮ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯೊಂದಿಗೆ ಕೈಜೋಡಿಸಿ ಹಿರಿಯ ವಿದ್ಯಾರ್ಥಿಗಳ ಮತ್ತು ಪೋಷಕರ ಸಹಕಾರದೊಂದಿಗೆ ನಮ್ಮ ಶಾಲೆಯನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಲು ಸದಾ ಸಿದ್ಧರಿದ್ದೇವೆ ಸೂರಾಪುರ ಮತ್ತು ಸುತ್ತಮುತ್ತಲಿನ ಪೋಷಕರಲ್ಲಿ ನಮ್ಮ ಕಳಕಳಿಯ ಮನವಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಗ್ರಾಮಸ್ಥರ ಪ್ರೀತಿ ಮತ್ತು ದಾನಿಗಳ ಬೆಂಬಲವಿರುವ ಸೂರಾಪುರ ಪ್ರಾಥಮಿಕ ಶಾಲೆಗೆ ಅವರನ್ನು ಸೇರಿಸಿ ಒಟ್ಟಾಗಿ ನಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸೋಣ ಇಂತಿಸೂರಾಪುರ ಪ್ರಾಥಮಿಕ ಶಾಲೆಯ ಶಿಕ್ಷಕ ವೃಂದ